ಶ್ರೀ ಸಿದ್ದೇಶ್ವರ ದಸರಾ ಮಹೋತ್ಸವ 2025. BEDAKIHAL ಶಾಂತಿನಗರದಲ್ಲಿ ಶ್ರೀ ಸಿದ್ದೇಶ್ವರ ದಸರಾ ಮಹೋತ್ಸವ ಕಮಿಟಿ ವತಿಯಿಂದ ಭವ್ಯ ಕೇರಂ ಪಂದ್ಯಾಟಗಳು. 30 ಸೆಪ್ಟೆಂಬರ್ 2025 ಮಂಗಳವಾರ ಬೆಳಿಗ್ಗೆ 9 ಗಂಟೆಗೆ ಆರಂಭ. ಡಬಲ್ ಕೇರಂ ಸ್ಪರ್ಧೆ ಪುರುಷರು. ಪ್ರಥಮ ಬಹುಮಾನ 15,001 ರೂಪಾಯಿ. ದ್ವಿತೀಯ ಬಹುಮಾನ 11,001 ರೂಪಾಯಿ. ತೃತೀಯ ಬಹುಮಾನ 7,001 ರೂಪಾಯಿ. ಸಿಂಗಲ್ ಕೇರಂ ಪಂದ್ಯಾವಳಿ ಪುರುಷರು. ಪ್ರಥಮ ಬಹುಮಾನ 11,001 ರೂಪಾಯಿ. ದ್ವಿತೀಯ ಬಹುಮಾನ 7,001 ರೂಪಾಯಿ. ತೃತೀಯ ಬಹುಮಾನ 5,001 ರೂಪಾಯಿ. ಸಿಂಗಲ್ ಕೇರಂ BEDAKIHAL ಶಮನೇವಾಡಿ ಬೋಜ ಗಳತಗಾ ಚಾಂದ್ ಶಿರದವಾಡ. ಪ್ರಥಮ ಬಹುಮಾನ 5,001 ರೂಪಾಯಿ. ದ್ವಿತೀಯ ಬಹುಮಾನ 3,001 ರೂಪಾಯಿ. ತೃತೀಯ ಬಹುಮಾನ 2,001 ರೂಪಾಯಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ವಿನೋದ 9743747984, ಅಮಿತ್ ಕುಮಾರ 9449650620, ಸಚಿನ್ 9611660068. ವಿಶೇಷ ಸೂಚನೆ: ನೋಂದಣಿ ಕೊನೆಯ ದಿನಾಂಕ 29 ಸೆಪ್ಟೆಂಬರ್ 2025. ಸ್ಥಳ: BS composite PU college, BEDAKIHAL circle ಹತ್ತಿರ, BEDAKIHAL.